ಒಂದು ಬೆಟಾಲಿಯನ್ ಅಂದ್ರೆ ಇದು ಇಟ್ಟೆಲ್ಲ ಟೀಮ್ ಅದು ಒಬ್ಬ ಒಬ್ಬ ಹುಡುಗಿಲ್ಲ, ಎಲ್ಲ ಹುಡುಗೈತಿ. ನಾವ್ ಹೆಂಗ್ ಬರ್ತೇವ? ಏ ಏ ಬರ್ತೇವೆ ಸರ್ ಸರ್ ಶಾಂಕ ಸರ್. ಆದ್ರು ದರ್ಯಾ ಗಾಡಿ ಲೈಟರ್ಸ್ ನಿಂತಾನು. ನಾನೊಂದು ವಿಡಿಯೋ ಮಾಡಿರತ್ತೆ. ಮತ್ತೆ ಗುರುಗಳು ಬಂದ್ರ ನಮ್ದು ಒಂದು ಹಾಕ್ರಿ ವಿಡಿಯೋ ಅನ್ನತ್ತಾರ. ವಿಡಿಯೋ ಒಂದು ಹಾಕೋಣ ಗು ಗುರುಗಳದ್ ಹಾಕಾರ ನೀರು ಪೈಪ್ ರೋಡ್ ಹಚ್ಕೊಂಡಿಡ್ದ ಈ ಕಡೆ ತಂದಾರ. ಏನು ಮಾಡಿದ್ವಿ ಅಂದ್ರೆ ಭರ್ಜರಿಯಾಗಿ ಜಾಜ್ ಮಾಡ್ಲಿ ಕೆಂಪು ಮಾಡ್ಲಿ ನೀರು ಹಿಡಿಯಲ್ದಂಗೆ ಗ್ರೌಂಡ್ ಮಾಡಿರೋದು ಪಜ್ಜೇಶ್ರೀ. ಹೇಳ್ರಿ ಗುರುಗಳು, ಏನ್ರ ಒಂದೆರಡು ಮಾತಾಡ್ರಿ.
ನಮ್ಮ ಊರಿನಲ್ಲಿ ಶನಿವಾರ ದಿನ ಕಬಡ್ಡಿ ಪಂದ್ಯಗಳು ಆರಂಭವಾಗಲಿದೆ.
ಹಾಂ ಹಾಂ
ಎಲ್ಲರೂ ತಪ್ಪದೇ ಬರಬೇಕು.
ಸೋಯಲ್ ಬೈ ನಿಮ್ದು ಏನ್ರಿ ಹೇಳಾರಿದ್ರಿ ಹೇಳ್ರಿ.
ಏನಿಲ್ರಿ ಬೈ.
ಏನಿಲ್ರಿ, ತಕಡಿ ಪಕಡಿ ಎಲ್ಲ ಬಿಡ್ಯಾರ ಸೋಯಲ್ ಬೈ ಇದಾರ್ರಿ.
ಅದಕ್ಕೆ ಮುಖ್ಯ ಕಾರಣ ARAVIND
ತಂದು ಇಲ್ಲೇ ಇಳಿಸ್ಬಿಡ್ರಿ ಗೌ
ಗುಳಿ
CHOUGALA ಅವರು.
ಗೌಡ್ರದ್ದು ಒಡ್ನ್ಯಾಗ.
ಇಲ್ಲಿ ಗುಳಿಗೆ ಯಾರು ಗುಳಿಗೆ ಯಾರು ಬಂದಾರ್ರಿ?
M G M G four M G ಗಳಿಗೆ.
ಎಮ್ ಜಿ ಮಹೇಶ್ ಅಂತ ಬಂದಾರ್ರಿ ಇಲ್ಲಿ.
ಆಯ್ತು ಆಯ್ತು ರೀ, ಬರ್ತೀವಿ ತಗೋರಿ ಎಲ್ಲ. ಹತ್ತು ಸಾವಿರ ನಮ್ಮ ಮನೆ ಮುಂದೆ ತಂದು ಇಟ್ಬಿಟ್ರಿ ಅವ್ನು ಗಾಡಿ.
ಮಾತು ಬಿಟ್ರೆ ಇದನ್ನ ಹೇಳ್ತಾರ್ರಿ, ಅದ್ ಬಿಟ್ರೆ ಏನೂ ಹೇಳಂಗಿಲ್ರಿ ಅವ್ರ.
ಆಯ್ತು ಆಯ್ತು ರೀ, ವಿಡಿಯೋ ಚಾಲೂ ಐತ್ರಿ ಬೆಳಗಾವದಿಂದ.
ಬೇಡ ಮಾಡೋದು ಹತ್ತು ರೂಪಾಯಿ ತೆಗೆದ್ರಿ, ಹೇಳೋದು ಹತ್ತು ಸಾವಿರದಾಗ ಹತ್ತು ಲಕ್ಷ ಗಂಟ್ಲೆ ಬ್ಯಾವ್ರ ಹೇಳ್ತಾರ್ರಿ. ಇವ್ರ ಸಂಘ ಆ್ಯಪ್ಗಳು ಗ್ರೌಂಡಿಗೆ ತಮ್ಮದ ಅಂತ ಸೇವೆ ಮಾಡ್ಯಾರ. ನಾವು ಮಾಡಿದ್ವಿ ನೀರಿನ ಸೇವೆ ಹತ್ತು ರೂಪಾಯಿ ನಾಲ್ಕು ಪಾಯಿಂಟ್ ಆಯ್ತು. ದರ್ಯಾ ಬಿದ್ದು ದರ್ಯಾ ಉಳ್ಳಾಡ್ಸಿ ಬಿದ್ದು ಅಲ್ಲಿ ನಮ್ಮ ಅಬ್ಯಾ ದರ್ಯಾ ಜಗಳತ್ತಾರ. ಇಲ್ಲಿ ಒಂದು ಮೂರು ಮಂದಿ ಡಿಸ್ಕಸ್ ನಡದೈತಿ. ಸುಮಿತ್ ಪಜ್ಜಾರಿ ನೀರು ಗೊತ್ತಾತನು. ಇವ ಖ್ಯಾತ ಆಟಗಾರ, ಲೋಕಲ್ ದೇಶಿ ಆಟಗಾರ ಮುತ್ತು. ಇವ ಚೇತನ್ ಬಿರಾದರ್ ಡಾಗ್ ಸ್ಕ್ವಾಡ್ ಮ್ಯಾ ಮ್ಯಾನ ಮ್ಯಾ ಏನಿದೆ ಮ್ಯಾನೇಜರ್ ಅನ್ರಿ ನೀವು, ಡಾಗ್ ಸ್ಕ್ವಾಡ್ ಕೆನಾಲ್ ಮಾಲೀಕರು ಇವ್ರು. ಸೋಯಲ್ ನದಾಪ್ರಿ ಅತ್ತಾರ್ರಿ. ಇರ್ಲಿ. KOLIGUDD ಬಾಂಡ್ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರೌಂಡ್ ಭರ್ಜರಿ ಗ್ರೌಂಡ್ ರೆಡಿ ಆಗತ್ತಿ. ದರ್ಯಾ ಬಿ ಟಿ ಕಾರ್ ಇಡ್ತಾನ ನಾನು, ಬಿ ಟಿ ಶೋ ಕೊಡತಾನು. ಅಂದ್ರೆ ಎದ್ದೋಗಿ ಇಲ್ಲಿದು ಶುಭೋದ್ ಮಾತ್ರ ಎಲ್ಲಾರ್ದು ಮುಗಿದ್ರು ಭರ್ಜರಿ ಕೆಲಸ ಮಾಡೋದು ಶುಭೋದಿಂದ. ಸುಮಿತ್ ಗೋ ಹಳೆ ಇದ್ದಂಗೆ ಒಂಥರ ನಮ್ಮ ಊರಿಗೆ ಹಳೆ ಇದ್ದಂಗೆ ಇವ್ರು. ದೋಸ್ತರ ಫುಲ್ ಆರಾಮಾಗಿ ನಾವು ಗ್ರೌಂಡ್ ಮಾಡತ್ತೀವಿ, ಕಬಡ್ಡಿ ನಡೆಸ್ತೀವಿ ನೋಡ್ರಿ. ದೋಸ್ತರ ನಮಸ್ಕಾರ. ನಾವೀಗ ಬಂದೇವಿ ಮಣ್ಣು ತುಂಬಾಕ್ ಬಂದೇವಿ ಮೋಕ್ಷದನ್ನ ಸ್ವಲ್ಪ ಜಾತ್ರಾ ಕಮಿಟಿಗೆ. ಉದಯಜಿ ಅವರು ಮಣ್ಣು ತುಂಬತ್ತಾರ ಪದಶ್ರೀ ತುಂಬ್ರಿ ಅಟ.
ಮ್ಯಾಲ ಡಬ್ಯಾಗ ನಿಂತಾರು ಹುಲಿ ಅಭಿಮಾನಿದಾರ ಅವ್ರ ಒಂಥರ ಬೇರೆ ಡಿಫ್ರೆಂಟ್ ಅಭಿಮಾನಿ ಅದಾರ ಅವ್ರು.
ಏ ನೀರ. ಏ ಅಣ್ಣ
ಹಾಂ, ಅಮೋಘ ಸಿದ್ದೇಶ್ವರ ಕಬಡ್ಡಿ ಮಾಲೀಕರು ಅಮೋಘ ಪೂಜಾರಿ ಅವರು, ಮಹೇಶ್ ಪೂಜಾರಿ ಅವ್ರು.
ಏ ಅಂಶಿತ್ ಬೇ ಮಹೇಶ್ ಪೂಜಾರಿ
ಸಾಕನ್ ತುಂಬಾತಾರ್ರಿ.
ಹತ್ತು ಸಾವಿರ ಸಾಕಲ ಮಾಡೋಣ. ಹಾಯ್ ಗೆಳೆಯರಿ.
ಡೇಬ್ ಎಡೋದಿ ತುಂಬತದ್ ಗೊತ್ತಿಲ್ಲ.
Okay sir.
Uday ಅವರು ಮಣ್ ತುಂಬತ್ತಾರ ಪದಶ್ರೀ ತುಂಬ್ರಿ ಅಟ.
ಇದೇನು ಗಣಸರ
ಮ್ಯಾಲ ಡಬ್ಯಾಗ ನಿಂತಾರು ಹುಲಿ ಅಭಿಮಾನಿದಾರ ಅವ್ರ ಒಂಥರ ಬೇರೆ ಡಿಫ್ರೆಂಟ್ ಅಭಿಮಾನಿ ಅದಾರ ಅವ್ರು.
ಏ ನೀರ. ಏ ಅಣ್ಣ
ಹಾಂ, ಅಮೋಘ ಸಿದ್ದೇಶ್ವರ ಕಬಡ್ಡಿ ಮಾಲೀಕರು ಅಮೋಘ ಪೂಜಾರಿ ಅವರು, ಮಹೇಶ್ ಪೂಜಾರಿ ಅವ್ರು.
ಏ ಅಂಶಿತ್ ಬೇ ಮಹೇಶ್ ಪೂಜಾರಿ
ಸಾಕನ್ ತುಂಬಾತಾರ್ರಿ.
ಹತ್ತು ಸಾವಿರ ಸಾಕಲ ಮಾಡೋಣ. ಹಾಯ್ ಗೆಳೆಯರಿ.
ಡೇಬ್ ಎಡೋದಿ ತುಂಬತದ್ ಗೊತ್ತಿಲ್ಲ. ಕೂಡ್ದಂತ ಬಂದ ಕನ್ನಡಕ್ಕೆ ಬಂದು ನೀವು ಮಣ್ಣು ತುಂಬಿ ಇಲ್ಲಿ ಕಲ್ಲಂಗಡಿ ತೊಗೋತಾರ ಅಣ್ಣ. ಅಣ್ಣ ಏನತ್ತಾನು ಭಾಳ ದೂರಿಂದ ಬಂದಾರ ಅನ್ನತ್ತಾರ. ಹೇಳ್ರಿ ಅಣ್ಣ ಅವ್ರಿಗೆ, ಭಾಳ ದೂರಿಂದ ಬಂದಾರ.
ಆ ದೋಸ್ತ್ ಬರ್ತಾನ, ನಾನು ಪೈನಾಪಲ್ ತೊಗೊಂಡ್.
ಏ ತೊಗೊಂಬರ್ರಿ, ಒಳ್ಳೆ ತೊಗೊಂಬರ್ರಿ. ಶನಿವಾರ ಬರ್ರಿ. ಅಣ್ಣ ಪೈನಾಪಲ್ ತರ್ತಾನ. ನಾವು ಅರ್ಧ ಮಣ್ಣು ಡೇಬ್ ತುಂಬಿದ್ವಿ. ಹುಡುಗರು ಮಾತ್ರ ಕೆ ಜಿ ಎಫ್ ಮಾಡಿಟ್ಟಾರ ಇಲ್ಲಿ. ಅಲ್ಲಿ ಅಭಿಮಾನಿ ದಾನ ಒಬ್ಬ ದೊಡ್ಡದ ಒಬ್ಬ ಆ್ಯಕ್ಟರ್ ಭಾರಿ ಚಂದ ಆ್ಯಕ್ಟರ್ ದಾರತ್ತ ಅವ್ರಿಗೆ ಅಭಿಮಾನಿ ದಾನತ್ತ ಅವ ಅನಿಲ್ ಬಿರಾದವ್ರ. ದೋಸ್ತ್ರ ನಾವ್ ಯಾವ ಮಾಡತ್ತೀರಿ ಈಗ? ಕನ್ನಡದಾಗ ಬಂದ ಕಲ್ಲಂಗಡಿ ತಿನ್ನತ್ತೀರಿ. ಏ ಬ್ಯಾಕ್ ಹೋಗ್ಲಿಲ್ಲ.
ಏ ಹಸಿದ. ಹಾಯ್ ಗೆಳೆಯರಿ ಅಂದ.
ಏ ನಿತ್ತಲ್ಲಿ ಹಾಡ
ಆದ್ಲ ಬಿಡಪ್ಪ.
ತೋರಿ.
ಏ ಬ್ಯಾಡ ಬ್ಯಾಡ,
ಏ ಬ್ಯಾಡ ಹಸಿ ಅದನ್ನ
ಕೈ ಇಲ್ಲಿ ಟವಲ್ ಕೈ ಸುಟ್ಕೋರಿ, ಇಲ್ಲಿ ಟವಲ್ ಕೈ ಸುಟ್ಕೊ, ಕೈ ಸುಟ್ಕೊ ಟವಲ್. ಬಿಟ ಬಿಟ ನೀರು ಬಾಟ್ಲೇನ
ಕಲ್ಲಂಗಡಿ ತಿನ್ರಿ ಎಲ್ಲಾರು ಈಗ.
ನೀರಿನ ಡಬ್ಬಿ ಐತಲ್ಲ.
ಯಾಕಂದ್ರೆ ಬಾಲ್ ಮನೆ ಹರ್ಯಾರ, ಅರ್ಧ ಡೇಬಿ ಮನೆ ಹರ್ಯಾರ ಹುಡುಗರಿಗೆ. ತುಂಬಿತೇನ್ರಿ ಡೇಬಿ?
ಎಂತ ಸಾವು ಮಾರಾಯ ಇದು, ಅಲ್ಲಿ ತುಂಬೋಣ ಅಂದ್ರೆ ತುಂಬ.
ಅಮಾವಾಸ್ಯೆ ಜಾತ್ರೆ ಪುರಿ ಇಲ್ಲ ನೋಡ್ರಿ. ನೋಡತ್ತಾರ್ರಿ ಅಲ್ಲಿ ಟೈಮ್ ನೋಡತ್ತಾರ್ರಿ. ಟೈಮ ಮೂರು ನಾಲ್ಕು ಐತಿ. ಎಲ್ಲಿ ಬಂದೀವಿ ಅಂದ್ರೆ ನಾವು ಶಿವಸಾರ್ ಹೋಟೆಲ್ದಾಗ ಇದೀವಿ ಎಲ್ಲ ಹುಡುಗರು. ಶಿವಸಾರ್ ಹೋಟೆಲ್ದಾಗ ಪುರಿ ತಿನ್ನೋರ್ದು ಎಂಟು ಪುರಿ, ಐದು ಮಸಾಲೆ, ಐದು ಮಸಾಲೆ ದೋಸೆ, ಎಂಟು ಪುರಿ ಐದು ಮಸಾಲೆ ದೋಸೆ.
ಮಸಾಲೆ ಅಂಡ್ ಪುರಿ.
ಮಾಳು ಪುರಿ ಬಿಡ್ಯಾವನು, ಉದಯ ಮಸಾಲೆ ದೋಸೆ ಬಿಡ್ಯಾವನು, ಮಹೇಶ್ ಪುರಿ,
ಪಾಠ ಮುಗತೆ.
ಇವೆಲ್ಲ ಮಸಾಲೆ ದೋಸೆ ಗಿರಿಕಿದಾವ ನೋಡಿ.
ಮಣ್ಣು ತುಂಬಿದೆವು, ಮಣ್ಣು ತುಂಬಿದವ್ರು ನೂರು ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಟ್ಟು ಬಂದೆವು.
ನಿನಗೆ ಎರಡು ಬಿಟ್ಟಿರ್ತ ನೋಡು.
ಯಾ ಪುರಿ ತಿಂದೀವಿ, ಪುರಿ ಆದ್ ಮತ್ತೆ ಅಣ್ಣ ನೆಕ್ಸ್ಟ್ ದ್ವಾಸೆ ಐತಿ ನೋಡಿ, ಉದಯನ ದ್ವಾಸೆ. ಮಹೇಶ್ ಮಾತ್ರ ದ್ವಾಸೆ ತಿನ್ನಲ್ಲ ಏನ್ ಯಾಕ ತಿನ್ನತ್ತಾರ ತಿನ್ರಿ. ಕುರ್ಚಿ ಮೇಲೆ ಇರ್ತದೆ, ಒಬ್ಬ ಮನುಷ್ಯ ಕುಂರ್ತಾರಲ್ಲ ಗೆಸ್ಟ್, ಅವ್ರ ಕಮಿಟಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಕಾರ.
ಮೂವತ್ಮೂರು ಎಂಟು.
ನೀ ಏನು ಇವು ಎರಡು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡವಲ್ಲ ಬಿಡವಲ್ಲ, ಆದ್ರೂ ನಾವು ದರ್ಯಾಪ ವಾ ಸೂಪರ್ ಆಯ್ತು.
ಉತ್ತಮ ರೈಡರ್, ಶಬಾಷ್.
ಆದ್ರೂ ದರ್ಯಾಪನ ಅಂದ್ರೆ ಅಭಿಮಾನಿಗಳು ಭಾಳ ಖುಷಿ ಐತಿ.
ಜಂಪ್ ರೈಡಿಂಗ್.
ಇವ ಯಾವತ್ತೂ ಆಲ್ವೇಸ್ ಇವ ಕ್ಯಾಬ್ನಿದ್ದಂಗೆ ಒಂಥರ ಏನಂತಾರ ದ್ಯಾಮ ಅಂದ್ರೆ ಸ್ಟೀಲ್ ಕ್ಯಾಬ್.
ಮೂವತ್ತ ಐದು ಎಂಟು, ಮೂವತ್ತೈದು ಎಂಟು.
ಒಂದ್ ಎರಡು ಮಾತಾಡ್ರಿ ಫೈನಲ್ ಪಂದ್ಯದ ಬಗ್ಗೆ.
ಕೂದ್ಲ ದಾಡಿ ಯಾರಿಗೆ ಕೊಡವ ನಾನು.
ಇವ್ರು ಕೂದ್ಲಾದಾಡಿ ದಾನ ಮಾಡತಾನಂತ, ಆದ್ರೂ ದರ್ಯಾಪ ಏನತ್ಲೆ
ಯಾರಿಗೇನು ಮಾಡಕ್ ಹೋಗ್ಬೇಡಪ್ಪ, ನನಗ ಕೊಡೋದೇವ್ರ.
ಇವ್ ಅವಂದಿ ಅಂತ ಈಗ ಜಾಕ್ ಜಾಕರ್ ಬಂದು
ಏ ಇವ್ ಕೂಡ ಇವ್ನ್ ಟಕಳ ಈ ಕೂದ್ಲ ಮೆನ್ಷನ್ ಮಾಡ್ಕೊಂಡ್ ಬಂದಾನ.
ಮುಗೀತು.
ಅಯ್ಯ
ವೇಣ್ ಬಾಯ್ ಅತ್ನಿ ಫೈನಲ್ ಪಂದ್ಯಗಳು ಮುಕ್ತಾಯ ಆಗಿದೆ. ರಾತ್ರಿ ಒಳಗೆ ನೀರು ತರತಾನ ಅಲ್ಲಿದ್ದ ರೋಡ್ ಹಚ್ಚಕ್ಕೆ ಪೈಪ್ ಹಾಕಿ ಗ್ರೌಂಡಿಗೆ ರೋಡ್ ಆಡ್ಸತ್ತಾರ ಪದಶ್ರೀ ಎಲ್ಲ. ನಾವು ಏನು ಮಾಡ್ತೀವಿ ಎಲ್ಲ ಮ್ಯಾನೇಜ್ಮೆಂಟ್ ಮಾಡತ್ತೀವಿ ಇಲ್ಲಿ. ಎದ್ದು ಹುಡುಗರಿಗೆ ಸೂಸ್ಮಾನ್ ಹೋಗುದ
ಗೋಕಾಕ ಪಾಲ್ಸ ಬಡ್ಚಿನಕಿನಲ್ಲ ಹಾಡ ಚೆನ್ನಾಗಿ
ಕೊಟ್ರಿ ಬಿಡಿ. ಇವಂತೂ ಮಾಡ ಬಂದು ನಿಂತಾನ ಇಲ್ದ್ರಿ. ಅಲ್ಲಿ ರೋಡ್ ಹಚ್ಚಕ್ಕೆ ನಮ್ಮ ಗ್ಯಾಂಗ್ ಐತಿ. ಭವಾನಿ ಶಿಕ್ಷಣ ಸಂಸ್ಥೆ KOLIGUDD ಇವರ ಸಂಯುಕ್ತ ಆಶ್ರಯದಲ್ಲಿ ಇವರ ಗ್ರೌಂಡ್ನ್ಯಾಗ ಅಮೋಘ ಸಿದ್ದೇಶ್ವರ ಕಬಡ್ಡಿ ಟೂರ್ನಮೆಂಟ್ ಅದಾವ. ಗ್ರೌಂಡ್ ಮಾತ್ರ ಬಜ್ಜೆ ಭರ್ಜರಿ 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 ಅಂದ್ರೆ ಭರ್ಜರಿ ಗಿಚ್ ರೆಡಿ ಆಗತ್ತೆ. ಹೆಂಗಾಗತ್ತೆ ಅಂದ್ರೆ ಗಿಚ್ ರೆಡಿ. ಜಾಜ್ ಮಣ್ಣು ಹಾಕಿ ಕಣದಾಳ ಮಣ್ಣು ಹಾಕಿ. ನೀವು ಸಚಿನ್, ನೀವು ಚೇತನ್. ಕಬಡ್ಡಿಯ ಮೈದಾನ ಸಿದ್ಧತೆಯಲ್ಲಿದೆ.
ಬಿಡ ಸರಿ ಕುಲಿಸಿ ಮುಂದೆ.
ಕಬಡ್ಡಿ ಅಮೋಘ ಸಿದ್ದೇಶ್ವರ ಕಬಡ್ಡಿಯ ಮೈದಾನ ತಯಾರಿ ಆಗ್ತಾ ಇದೆ. ಜಾಗ ಮನೆಗೆ ಕಾಯ್ತಾ ಇದೆ. ಅಲ್ಲಿ ಎಲ್ ಮೀಟಿಂಗ್ ನಡೀತಾ ಇದೆ. ಇವರ ಸಂಘ ಗ್ರೌಂಡಿಗೆ ತಮ್ಮದ ಸೇವೆ ಮಾಡ್ಯಾರ. ನಾವು ಮಾಡಿದ್ವಿ ನೀರಿನ ಸೇವೆ ಹತ್ತು ರೂಪಾಯಿ ನಾಲ್ಕು ಪಾಯಿಂಟ್ ಆಯ್ತು. ದರ್ಯಾ ಬಿದ್ದು ದರ್ಯಾ ಉಳ್ಳಾಡ್ಸಿ ಬಿದ್ದು ಅಲ್ಲಿ ನಮ್ಮ ಅಬ್ಯಾ ದರ್ಯಾ ಜಗಳತ್ತಾರ. ಇಲ್ಲಿ ಒಂದು ಮೂರು ಮಂದಿ ಡಿಸ್ಕಸ್ ನಡದೈತಿ. ಸುಮಿತ್ ಪಜ್ಜಾರಿ ನೀರು ಗೊತ್ತಾತನು. ಇವ ಖ್ಯಾತ ಆಟಗಾರ, ಲೋಕಲ್ ದೇಶಿ ಆಟಗಾರ ಮುತ್ತು. ಇವ ಚೇತನ್ ಬ್ರಾದರ್ ಡಾಗ್ ಸ್ಕ್ವಾಡ್ ಮ್ಯಾನ ಏನಿದೆ ಮ್ಯಾನೇಜರ್ ಅನ್ರಿ ನೀವು, ಡಾಗ್ ಸ್ಕ್ವಾಡ್ ಕೆನಾಲ್ ಮಾಲೀಕರು ಇವ್ರು. ಸೋಯಲ್ ನದಾಪ್ರಿ.
ಏ ನದಾಫ್ ಬೇಡ.
ಆತಾರ್ರಿ ಇರ್ಲಿ. KOLIGUDD ಭವಾನಿ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರೌಂಡ್ ಭರ್ಜರಿ ಗ್ರೌಂಡ್ ರೆಡಿ ಆಗತ್ತಿ. ದರ್ಯಾ ಬಿ ಟಿ ಕಾರ್ ಇಡ್ತಾನ ನಾನು, ಬಿ ಟಿ ಶೋ ಕೊಡತಾನು. ಅಂದ್ರೆ ಎದ್ದು ಹೋಗಿಲ್ಲ ಶುಭೋದ್ ಮಾತ್ರ ಎಲ್ಲಾರ್ದು ಮುಗಿದ್ರು ಭರ್ಜರಿ ಕೆಲಸ ಮಾಡೋದು ಶುಭೋದಿಂದ. ಸುಮಿತ್ ಗೋ ಹಳೆ ಇದ್ದಂಗೆ ಇವ ಒಂಥರ ನಮ್ಮ ಊರಿಗೆ ಹಳೆ ಇದ್ದಂಗೆ ಇವ್ರು.
ಹಿಂಗೆ ಹುಡ್ಗರ್ ಮನೆ ತೋರ್ಸ್ನ.
ಕೆಡ್ತಾರ ಅಕ್ಷ
ಹೇಳಿದ್ರಿ
ನೋಡವ.
ಹೇಳಿದ್ರಿ.
ರಾತ್ರಿ ಒಳಗೆ ನೀರು ತರತಾನ ಅಲ್ಲಿಂದ ರೋಡ್ ಹಚ್ಚಿಕ ಪೈಪ್ ಹಾಕಿ ಗ್ರೌಂಡಿಗೆ. ರೋಡ್ ಆಡ್ಸತ್ತಾರ ಪದಶ್ರೀ ಎಲ್ಲ. ನಾವು ಏನು ಮಾಡ್ತೀವಿ, ಎಲ್ಲ ಮ್ಯಾನೇಜ್ಮೆಂಟ್ ಮಾಡತ್ತೀವಿ ಇಲ್ಲಿ. ಎದ್ದು ಹುಡುಗರಿಗೆ ಸೂಸ್ಮಾನ್ ಹೋಗುದ
ಗೋಕಾಕ ಫಾಲ್ಸ್ ಗೊಡಚಿನಕಿನಲ್ಲ ಹಾಡ ಚೆನ್ನಾಗಿ.
ಕೊಟ್ರಿ ಬಿಡಿ. ಇವಂತೂ ಮಾಡ ಬಂದ್ ನಿಂತಾನ ಇಲ್ದ್ರಿ. ಅಲ್ಲಿ ರೋಡ್ ಹಚ್ಚಕ್ ನಮ್ಮ ಗ್ಯಾಂಗ್ ಐತಿ. ಭವಾನಿ ಶಿಕ್ಷಣ ಸಂಸ್ಥೆ KOLIGUDD ಇವ್ರ ಸಂಯುಕ್ತ ಆಶ್ರಯದಲ್ಲಿ ಇವರ ಗ್ರೌಂಡ್ನ್ಯಾಗ ಅಮೋಘ ಸಿದ್ದೇಶ್ವರ ಕಬಡ್ಡಿ ಟೂರ್ನಮೆಂಟ್ ಅದಾವ. ಗ್ರೌಂಡ್ ಮಾತ್ರ ಬಜ್ಜೆ ಭರ್ಜರಿ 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 ಅಂದ್ರೆ ಭರ್ಜರಿ ಗಿಚ್ ರೆಡಿ ಆಗತ್ತೆ. ಹೆಂಗಾಗತ್ತೆ ಅಂದ್ರೆ ಗಿಚ್ ರೆಡಿ. ಜಾಜ್ ಮಣ್ಣು ಹಾಕಿ, ಕಣದಾಳ ಮಣ್ಣು ಹಾಕಿ. ನೀವು ಸಚಿನ್, ನೀವು ಚೇತನ್.
ಈ ಕಡೆ ಒತ್ತ ಬೇಡ್ರಿ, ಆ ಕಡೆ ತಾಣ ಹೋಗತ್
ಕಬಡ್ಡಿಯ ಮೈದಾನ ಸಿದ್ಧತೆಯಲ್ಲಿದೆ.
ಬಿಡ. ಸರಿ, ಕುಲ್ಸಿ ಮುಂದೆ.
ಕಬಡ್ಡಿ ಅಮೋಘ ಸಿದ್ದೇಶ್ವರ ಕಬಡ್ಡಿಯ ಮೈದಾನ ತಯಾರಿ ಆಗ್ತಾ ಇದೆ. ಜಾಗ ಮನೆಗೆ ಕಾಯ್ತಾ ಇದೆ. ಅಲ್ಲಿ ಎಲ್ ಮೀಟಿಂಗ್ ನಡೀತಾ ಇದೆ. ಇವರ ಸಂಘ ಗ್ರೌಂಡಿಗೆ ತಮ್ಮದ ಸೇವೆ ಮಾಡ್ಯಾರ. ನಾವು ಮಾಡಿದ್ವಿ ನೀರಿನ ಸೇವೆ. ಹತ್ತು ರೂಪಾಯಿ ನಾಲ್ಕು ಪಾಯಿಂಟ್ ಆಯ್ತು. ದರ್ಯಾ ಬಿದ್ದು ದರ್ಯಾ ಉಳ್ಳಾಡ್ಸಿ ಬಿದ್ದು ಅಲ್ಲಿ ನಮ್ಮ ಅಬ್ಯಾ ದರ್ಯಾ ಜಗಳತ್ತಾರ. ಇಲ್ಲಿ ಒಂದು ಮೂರು ಮಂದಿ ಡಿಸ್ಕಸ್ ನಡದೈತಿ. ಸುಮಿತ್ ಪಜ್ಜಾರಿ ನೀರು ಗೊತ್ತಾತನು.
ಇವ ಖ್ಯಾತ ಆಟಗಾರ, ಲೋಕಲ್ ದೇಶಿ ಆಟಗಾರ ಮುತ್ತು. ಇವ ಚೇತನ್ ಬ್ರಾದರ್ ಡಾಗ್ ಸ್ಕ್ವಾಡ್ ಮ್ಯಾ ಮ್ಯಾನ ಏನಿದೆ ಮ್ಯಾನೇಜರ್ ಅನ್ರಿ ನೀವು, ಡಾಗ್ ಸ್ಕ್ವಾಡ್ ಕೆನಾಲ್ ಮಾಲೀಕರು ಇವ್ರು. ಸೋಯಲ್ನದಾಪ್ರಿ
ಏ ನದಾಫ್ ಬೇಡ. ಅತ್ತಾರ ಆಯ್ತು ನಾವು.
ಆತಾರ್ರಿ. ಇರ್ಲ್ರಿ. Koliguddu ಬಾಂಡ್ ಶಿಕ್ಷಣ ಸಂಸ್ಥೆಯಲ್ಲಿ ಗ್ರೌಂಡ್ ಭರ್ಜರಿ ಗ್ರೌಂಡ್ ರೆಡಿ ಆಗತ್ತಿ. ದರ್ಯಾ ಬಿ ಟಿ ಕಾರ್ ಇಡ್ತಾನ ನಾನು, ಬಿ ಟಿ ಶೋ ಕೊಡತಾನು ಅಂದ್ರೆ ಎದ್ದೋಗಿ ಇಲ್ಲಿದು. ಶುಭೋದ್ ಮಾತ್ರ ಎಲ್ಲಾರ್ದು ಮುಗಿದ್ರು ಭರ್ಜರಿ ಕೆಲಸ ಮಾಡೋದು ಶುಭೋದಿಂದ. ಸುಮಿತ್ ಗೋ ಹಳೆ ಇದ್ದಂಗೆ ಒಂಥರ ನಮ್ಮ ಊರಿಗೆ ಹಳೆ ಇದ್ದಂಗೆ ಇವ್ರು.
ಹಲೋ ಚೇರ್ಮನ್ ಗುರ್ಲಾಪುರದವ್ರು ಏನಾದ್ರಿ ವೇಟ್ ಮಾಡ್ರಿ ಅಂತ.
ಆಗ ಏನ್ರಿ ಪ್ರಿನ್ಸಿಪಲ್? ಏ ಅದೇ ಚಪ್ಪಲ್ ಕಡೆ ಚಪ್ಪಲ್ ಕಡೆ ಚಪ್ಪಲ್ ಕಡೆ ಚೆಕ್ ಮಾಡು.
ಟಾಸ್ ಬಾಯ್ ಕೆಮಲಾಪುರ ಚಾನ್ಸ್.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ ಒಬ್ಬೊಬ್ಬರ ಪ್ಲೇಯರ್ ಹೆಸರು ಹೇಳ.
ಕೆಮಲಾಪುರ ವರ್ಸಸ್ ದುರ್ಗಾ ಶಕ್ತಿ ಆಲಪುರ್.
ಸಚಿನ್ ಬ್ಯಾಕೋಡ್, ಮಹಂತೇಶ್ ಮಾರಾಪುರ್.
ನೀವು ಎರಡು ತಂಡದವರು ವೇಟ್ ಮಾಡ್ಕೊಳ್ಳಿ.
ನೈಸ್. ಹೆಸರು ಹೇಳ.
ನೀವು ಬಸವೇಶ್ವರ ಕೆಮಲಾಪುರ ವರ್ಸಸ್ ದುರ್ಗಾ ಶಕ್ತಿ ಆಲಪುರ ವೇಟ್ ಮಾಡ್ಕೊಳ್ಳಿ.
ಶೂ ಬಾಳು ಮಂಟೂರ್.
ತಂಡದವರು ವೇಟ್ ಮಾಡ್ಕೊಳ್ಳಿ. ನಾ
ಈಗ ತಾನೇ ನಮ್ಮ ವೀಕ್ಷಕರ ವರದಿಗೆ ಬರ್ತಾ ಇದ್ದಾರೆ ಶಂಕರ್ ಸರ್.
ಏನ್ ಮಾಡ್ತಾನ ಅಣ್ಣ ಡಿಜೆ? ಅಣ್ಣ ಡಿಜೆ ಒಂದ್ ನಿಮಿಷ ಅಣ್ಣ, ಪ್ಲೀಸ್ ದಯಮಾಡಿ. ಓಕೆ ಹೇಳೋಣ.
ಆದ್ರು ದರ್ಯಾ ಗಾಡಿ ಲೈಟರ್ಸ್ ನಿಂತಾನು, ನಾನೊಂದು ವಿಡಿಯೋ ಮಾಡಿರತ್ತೆ. ಮತ್ತೆ ಗುರುಗಳು ಬಂದ್ರ ನಮ್ದು ಒಂದು ಹಾಕ್ರಿ ವಿಡಿಯೋ ಅನ್ನತ್ತಾರ. ವಿಡಿಯೋ ಒಂದು ಹಾಕೋಣ ಗು ಗುರುಗಳು ಹಾಕಾರ ನೀರು ಪೈಪ್ ರೋಡ್ ಹಚ್ಕೊಂಡಿಡ್ದು ಈ ಕಡೆ ತಂದಾರ. ಏನು ಮಾಡಿದ್ವಿ ಅಂದ್ರೆ ಭರ್ಜರಿಯಾಗಿ ಜಾಜ್ ಮಾಡ್ಲಿ ಕೆಂಪು ಮಾಡ್ಲಿ ನೀರು ಹಿಡಿಯಲ್ದಂಗೆ ಗ್ರೌಂಡ್ ಮಾಡಿರೋದು ಪಜ್ಜೇಶ್ರೀ. ಹೇಳ್ರಿ ಗುರುಗಳು, ಏನ್ರ ಒಂದು ಮಾತಾಡ್ರಿ.
ನಮ್ಮ ಊರಿನಲ್ಲಿ ಶನಿವಾರ ದಿನ ಕಬಡ್ಡಿ ಪಂದ್ಯಗಳು ಆರಂಭವಾಗಲಿದೆ.
ಹಾಂ ಹಾಂ
ಎಲ್ಲರೂ ತಪ್ಪದೇ ಬರಬೇಕು.
ಸೊಹೇಲ್ ಬೈ ನಿಮ್ದು ಏನ್ರಿ ಹೇಳಾರಿದ್ರಿ ಹೇಳ್ರಿ.
ಏನಿಲ್ರಿ ಬೈ.
ಏನಿಲ್ರಿ, ತಕಡಿ ಪಕಡಿ ಎಲ್ಲ ಬಿಡ್ಯಾರ ಸೊಹೇಲ್ ಬೈ ಇದಾರ್ರಿ.
ಅದಕ್ಕೆ ಮುಖ್ಯ ಕಾರಣ ARAVIND
ತಂದು ಇಲ್ಲೇ ಇಳಿಸ್ಬಿಡ್ರಿ
ಗುಳಿ
CHOUGALA ಅವರು.
ಗೌಡ್ರದು ಒಡ್ನ್ಯಾಗ.
ಇಲ್ಲಿ ಗುಳಿಗೆ ಯಾರು ಗುಳಿಗೆ ಯಾರು ಬಂದಾರ್ರಿ?
M G M G four M G ಗಳಿಗೆ.
ಎಮ್ ಜಿ ಮಹೇಶ್ ಅಂತ ಬಂದಾರ್ರಿ ಇಲ್ಲಿ.
ಆಯ್ತು ಆಯ್ತು ರೀ, ಬರ್ತೀವಿ ತಗೋರಿ ಎಲ್ಲ. ಹತ್ತು ಸಾವಿರ ನಮ್ಮ ಮನೆ ಮುಂದೆ ತಂದು ಇಟ್ಬಿಟ್ರಿ ಅವ್ನು ಗಾಡಿ.
ಮಾತು ಬಿಟ್ರೆ ಇದನ್ನ ಹೇಳ್ತಾರ್ರಿ, ಅದ್ ಬಿಟ್ರೆ ಏನೂ ಹೇಳಂಗಿಲ್ರಿ ಅವ್ರ.
ಆಯ್ತು ಆಯ್ತು ರೀ, ವಿಡಿಯೋ ಚಾಲೂ ಐತ್ರಿ ಬೆಳಗಾವದಿಂದ.
ಬೇಡ.